Akashvani. ಚುನಾವಣಾ ಪರ್ವ ದೇಶದ ಗರ್ವ 2024ರ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ವಿಶೇಷ ಸರಣಿ ಕೇಳಿ. ಚುನಾವಣಾ ಪರ್ವ ದೇಶದ ಗರ್ವ.
ಕೇಳಿಗರೆ ನಮಸ್ಕಾರಗಳು. ಚುನಾವಣಾ ಪರ್ವ ದೇಶದ ಗರ್ವ ಈ ಸರಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ರಾಜ್ಯ ಅಪರ ಚುನಾವಣಾಧಿಕಾರಿ ಶ್ರೀಯುತ ಕೂರ್ಮಾರಾವ್ ಅವರು, ಹಾಗೆಯೇ ರಾಜ್ಯ ಸ್ವೀಪ್ ನೋಡಲ್ ಅಧಿಕಾರಿಗಳಾದ ಶ್ರೀಯುತ PS ವಸ್ತ್ರದವರು. ಸರ್, ತಾವು ಹೇಳಬೇಕು ಕೂರ್ಮಾರಾವ್ ಅವರು, ಕಳೆದ ಸಲದ ಚುನಾವಣೆ ಮತ್ತು ಅದರ ಹಿಂದಿನ ಒಂದು ಸಂದರ್ಭದಲ್ಲಿ ನಾವು ನೋಡಿದ್ವಿ, ಕೆಲವರು ತಮ್ಮ ಹೆಸರು ಬಿಟ್ಟು ಹೋಗಿದೆ, ಇಡಿಯಾಗಿ ಒಂದು ಸಮುದಾಯದ ಹೆಸರೇ ಬಿಟ್ಟು ಹೋಗಿದೆ, ಇನ್ ಬಲ್ಕಾಗಿ ಬಿಟ್ಟು ಹೋಗಿದೆ ಅನ್ನುವಂಥ ಒಂದು ಆಪಾದನೆಗಳೆಲ್ಲ ಕೇಳಿಬಂದಿದ್ವು. ಈ ಸಲ ಆ ಥರದ ಯಾವ ಒಂದು ಅಪಸ್ವರಗಳು ಕೂಡ ಕೇಳಿಬಂದಿಲ್ಲ. ಇದಕ್ಕೆ ಬಹಳ ವಿಶೇಷವಾಗಿ ಯಾವ ಥರದ ಮುತುವರ್ಜಿಯನ್ನು ತಾವು ವಹಿಸಿದ್ರಿ?
ಮುಖ್ಯವಾಗಿ ನಾವು ವಿಶೇಷ ಸಂಕ್ಷಿಪ್ತ ಪರಿಷ್ಕರಣೆ ಅಂತ, ಸ್ಪೆಷಲ್ ಸಮ್ಮರಿ ರಿವಿಷನ್ ಅಂತ ನಾವು ಮಾಡ್ತೀವಿ.
ಹ್ಞೂ
ಸೊ ಅದು ಲಾಸ್ಟ್ ಇಯರ್ ನಾವು ಮಾಡಿದ್ದೀವಿ. ಅದರಂತೆಯೇ ನಾವು ಅಂತಿಮ ಮತದಾರರ ಪಟ್ಟಿಯನ್ನು ತಯಾರಿ ಮಾಡ್ತೀವಿ. ಆವಾಗ ನಮ್ಮ BLOs, booth ಮಟ್ಟದ ಅಧಿಕಾರಿಗಳು ಮನೆ ಮನೆಗೆ ಭೇಟಿ ನೀಡುವುದು, ಅದಲ್ಲದೆ ವಿಶೇಷವಾಗಿ ಈ ಪ್ರಕ್ರಿಯೆಯಲ್ಲಿ, ಈ ಸಂಕ್ಷಿಪ್ತ ಪರಿಷ್ಕರಣೆ ಪ್ರಕ್ರಿಯೆಯಲ್ಲಿ ನಮ್ಮ ಸ್ಟೇಕ್ ಹೋಲ್ಡರ್ಸ್ ಅಂತ ಯಾರು ಇರ್ತಾರಲ್ಲ, ರಾಜಕೀಯ ಪಕ್ಷದವರು ಇರ್ಬೋದು, ಅಂಥವರಿಗೆಲ್ಲ ಕೂಡ ಈ ಥರ ಅವಕಾಶ ಇದೆ, ಏನಾದರೂ ಸೇರ್ಪಡೆಗೊಳ್ಳುವುದಕ್ಕೆ, ಏನಾದರೂ ತಿದ್ದುಪಡಿ ಮಾಡುವುದಕ್ಕೆ, ಅಥವಾ ಏನಾದ್ರೂ ಡಿಲೀಷನ್ಸ್ ಮಾಡೋದಕ್ಕೆ ಏನಾದರೂ ಅಬ್ಜೆಕ್ಷನ್ಸ್ ಇದ್ದರೆ ಅದನ್ನು ಕೂಡ ತಿಳಿಸ್ಬೋದು ಅಂತ ನಾವು ತುಂಬ ಎಕ್ಸ್ಟೆನ್ಸಿವ್ ಎಕ್ಸಸೈಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸಾರ್ವಜನಿಕರು ತುಂಬ ಒಳ್ಳೆ ರೀತಿಯಲ್ಲಿ ಅದನ್ನು ಬಳಕೆ ಮಾಡಿಕೊಂಡಿದ್ದಾರೆ. ಸುಮಾರು ಅಪ್ಲಿಕೇಶನ್ಸ್ ನಮಗೆ ಎಲ್ಲ ರೀತಿಯಲ್ಲಿ ಕೂಡ ರಿಸೀವ್ ಆಗಿದೆ. ಅದನ್ನೆಲ್ಲ ಪ್ರೋಸೆಸ್ ಮಾಡಿನೇ ನಾವು ಅಂತಿಮ ಮತದಾರರ ಪಟ್ಟಿ ತಯಾರಿ ಮಾಡಿದ್ದೀವಿ. ಅದಾದ ನಂತರ ಈಗ ಈವನ್ election ಗೆ ಸಂಬಂಧಪಟ್ಟವಾಗ ಕೂಡ ಮತದಾರರ ಪಟ್ಟಿ ತಯಾರಾಗಿದೆ. ಸೊ ಇನ್ನೊಂದು ನೀವು ವಿಶೇಷವಾಗಿ ಹೇಳಬೇಕು ಅನ್ನೋದೇನೆಂದರೆ, ಈ ಮತದಾರರ ಪಟ್ಟಿಯಲ್ಲಿ ನೀವು ಹೇಳ್ತಾ ಇದ್ದೀರಿ, ಮತದಾರರ ಪಟ್ಟಿಯಲ್ಲಿ ಹೆಸರಿರುವುದನ್ನೋದು ಖಚಿತಪಡಿಸ್ಕೊಳ್ಳೋದು ಒಂದು, ಖಚಿತಪಡಿಸ್ಕೊಳ್ಳೋದಲ್ಲದೆ ನಾವು ಇನ್ನೊಂದು ಸ್ಪೆಷಲಾಗಿ ಸ್ಟೆಪ್ ಮಾಡ್ತೀವಿ. ಏನಂದರೆ, ಈ ಚುನಾವಣೆಗೆ ಸಂಬಂಧಪಟ್ಟವಾಗಿ ಯಾರ್ಯಾರು ಮತದಾರರ ಪಟ್ಟಿಯಲ್ಲಿದ್ದಾರೆ ಪ್ರತಿಯೊಬ್ಬರಿಗೂ ಕೂಡ ನಾವು ಮತದಾರರ ಚೀಟಿ ಅಂತ, voter ಸ್ಲಿಪ್ ಅಂತ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಹ್ಞೂ
ಮನೆ ಮನೆಗೆ ತೆರಳಿ ಪ್ರತಿಯೊಬ್ಬ ಮತದಾರರಿಗೂ ಕೂಡ voter ಸ್ಲಿಪ್ ತಲುಪುವ ನಿಟ್ಟಿನಲ್ಲಿ ಮಾಡ್ತೀವಿ.
ಯಾವಾಗ ಮಾಡ್ತೀರಿ ಇದನ್ನು?
ಅದು ಚುನಾವಣಾ ಆಯೋಗದ ನಿರ್ದೇಶನದಂತೆ ಚುನಾವಣಾ ದಿನಾಂಕ ಇರುತ್ತದಲ್ಲ, ಮತದಾನ ದಿನಾಂಕ ಇರುತ್ತದಲ್ಲ, ಅದಕ್ಕಿಂತ ಕನಿಷ್ಠ ಒಂದು 5 ದಿವಸಗಳು ಮುಂಚಿತವಾಗಾದರೂ ಅವರಿಗೆ ತಲುಪಬೇಕು ಅನ್ನೋದು ನಮ್ಮದು ಇರುತ್ತದೆ.
ಹೌದು. ಹ್ಞೂ ಹ್ಞೂ
ಅದಕ್ಕೆ ಸಂಬಂಧಪಟ್ಟವಾಗಿ ಈಗಾಗಲೇ ಎಲ್ಲ ಸಿದ್ಧತೆ ಮಾಡಿಕೊಂಡಿದ್ದೇವೆ. ಅದಲ್ಲದೆ ಮತದಾರರ ಚೀಟಿಯ ಜೊತೆಗೆ ನಾವು ಮತದಾರರ ಮಾರ್ಗದರ್ಶಿ ಅಂತ voter ಗೈಡ್ ಕೂಡ, ಅದರಲ್ಲಿ ತುಂಬ ಸಂಕ್ಷಿಪ್ತವಾದ ವಿಶೇಷ ರೀತಿಯಲ್ಲಿ ಮಾಹಿತಿಯಲ್ಲಿ ಇರುತ್ತದೆ.
ಹ್ಞೂ
ನಾನು ಮತದಾನ ಹಕ್ಕನ್ನು ಚಲಾಯಿಸುವುದು ಹೇಗೆ, ಸಪೋಸ್ ಕೆಲವು ಡೌಟ್ಸ್ ಇರುತ್ತದೆ ಸಾರ್ವಜನಿಕರಲ್ಲಿ, ವಿಶೇಷವಾಗಿ ನನ್ನ ಹೆಸರು ಮತದಾರರ ಪಟ್ಟಿಯಲ್ಲಿದೆ, ಆದರೆ ನನ್ನ ಹತ್ರ ಎಪಿಕ್ ಕಾರ್ಡ್ ಇಲ್ಲ, ಅಂದರೆ ಪಟ್ಟಿಯಲ್ಲಿ ಹೆಸರಿದೆ ಬಟ್ ಆದರೆ ಎಪಿಕ್ ಕಾರ್ಡ್ ಇಲ್ಲ, ಸೊ ನಾನು ಮತದಾನ ಹಕ್ಕು ಹೇಗೆ ಚಲಾಯಿಸುವುದು ಅನ್ನೋದ್ರ ಬಗ್ಗೆ ಕೂಡ ಕೆಲವು ಡೌಟ್ಸ್ ಹೇಗೆ ಮಾಡುವುದು ಅನ್ನೋದು.
ಹ್ಞೂ ಕರೆಕ್ಟ್. ಹ್ಞೂ ಮಾಡ್ಬೋದೋ ಹೌದು.
ಸೊ ಅಂಥ ಎಲ್ಲ ಪ್ರಶ್ನೆಗಳು ಕೂಡ ನಮ್ಮ ಮತದಾರರ ಮಾರ್ಗದರ್ಶಿಯಲ್ಲಿ ವಿಶೇಷವಾದ ರೀತಿಯಲ್ಲಿ ಇರುತ್ತದೆ.
ಹ್ಞೂ
ಹೆಸರು ಇರುವುದು ಪ್ರಮುಖ. ಅಂದರೆ ಮತದಾರರ ಪಟ್ಟಿಯಲ್ಲಿ ಹೆಸರು ಇದ್ದರೆ, ಸೊ ಎಪಿಕ್ ಕಾರ್ಡ್ ಇಲ್ಲದಿದ್ದರೂ ಕೂಡ ಭಾರತ ಚುನಾವಣಾ ಆಯೋಗ ಒಂದು ನೋಟಿಫಿಕೇಶನ್ ಮಾಡಿದೆ, ಒಂದು 12 ಅದರ್ ಐಡೆಂಟಿಫಿಕೇಷನ್ ಡಾಕ್ಯುಮೆಂಟ್ಸ್ ಅಂತ ನಾವು ಕರಿತೀವಿ.
ಹ್ಞೂ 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 ಹ್ಞೂ
ಭಾವಚಿತ್ರವಿರುವ ಅದರ್ ಐಡೆಂಟಿಫಿಕೇಷನ್ ಡಾಕ್ಯುಮೆಂಟ್ಸ್ ಲೈಕ್ ಆಧಾರ್ ಇರ್ಬೋದು, ಮತ್ತು ಈ ಪ್ಯಾನ್ ಕಾರ್ಡ್ ಇರ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಇರ್ಬೋದು, ಪಾಸ್ಪೋರ್ಟ್ ಇರ್ಬೋದು, ಈ ರೀತಿ ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಏನಿರುತ್ತಲ್ಲ ಐಡೆಂಟಿಫಿಕೇಷನ್ ಡಾಕ್ಯುಮೆಂಟ್ಸ್, ಅದನ್ನು ತೋರಿಸಿಕೊಂಡು ಕೂಡ ನಾನು ಒಂದು ಮತ ಹಕ್ಕನ್ನು ಚಲಾಯಿಸಬಹುದು.
ಹ್ಞೂ ಓಕೆ.
ಸೊ ಈ ರೀತಿ ಮಾಹಿತಿ ಎಲ್ಲ ಕೂಡ ನಾವು ಮತದಾರರ ಮಾರ್ಗದರ್ಶಿಯಲ್ಲಿ ಕೊಡ್ತೀವಿ, ಇದೆಲ್ಲ ಸಾರ್ವಜನಿಕರಿಗೆ ಇದೆಲ್ಲನೂ ಈ ರೀತಿ ಇದೆ ಅಂತ ಅವಕಾಶನ.
ಹ್ಞೂ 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 ಹ್ಞೂ
ಮತ್ತು ಅದರಲ್ಲಿ ವಿಶೇಷವಾಗಿ ನಾವು ತಿಳಿಸ್ತೀವಿ, ಮತದಾನದ ದಿವಸ ನಿಮಗೆ ಅವತ್ತು ನಾವು ರಜಾ ಅಂತ ಘೋಷಣೆ ಮಾಡ್ತೀವಲ್ಲ, ಸೊ ರಜಾ ಘೋಷಣೆ ಮಾಡ್ತೀವಿ. ಇದು ರಜಾ ಯಾವುದಕ್ಕೋಸ್ಕರ ಕೊಟ್ಟಿದ್ದೀವಿ? ರಜಾ ಕೊಟ್ಟಿರುವುದು ನಾವು ಮತ ಹಕ್ಕನ್ನು ಚಲಾಯಿಸುವುದಕ್ಕೆ ರಜೆ ಕೊಟ್ಟಿರುವುದಂತ.
ನಿಜ ನಿಜ.
ಸೊ ಇದು ಒಂದು ರಜಾ ದಿವಸ, ಆದರೆ ಇದು ಮತದಾನದ ದಿವಸ
ಜವಾಬ್ದಾರಿ ಇರ್ತಕ್ಕಂಥ ದಿವಸ
ಅಂತ ಅನ್ನೋದು ಕೂಡ ನಾವು ಅದರಲ್ಲಿ ಹೇಳ್ತೀವಿ.
ಹ್ಞೂ
ಅದರಲ್ಲಿ ಮತದಾರರ ಮಾರ್ಗದರ್ಶನ ಮೆನ್ಷನ್ ಮಾಡ್ತೀವಿ.
ಹ್ಞೂ
It's a holiday but it's a voting day, ವೋಟಿಂಗ್ಗೋಸ್ಕರ ಕೊಟ್ಟಿರುವ ಹಾಲಿಡೇ ಅಂತ ವಿಶೇಷವಾಗಿ ಅದರಲ್ಲಿ ಮೆನ್ಷನ್ ಮಾಡ್ತೀವಿ.
ಹ್ಞೂ ಕರೆಕ್ಟ್.
ಇಂಥ ಎಲ್ಲ ತುಂಬ ಪ್ರಮುಖವಾದ ಮಾಹಿತಿ ಎಲ್ಲ ಕೂಡ ನಾವು ಮನೆ ಮನೆಗೆ ತಲುಪುವ ನಿಟ್ಟಿನಲ್ಲಿ ನಮ್ಮ ಬೂತ್ ಮಟ್ಟದ ಅಧಿಕಾರಿಗಳಿರ್ತಾರಲ್ಲ, ಅವರು ಈ ಮತದಾರರ ಮಾರ್ಗದರ್ಶಿ ಮತ್ತು ವೋಟರ್ ಸ್ಲಿಪ್ ಕೂಡ ನಾವು ಅವರಿಗೆ ತಲುಪಿಸ್ತೀವಿ.
ಹ್ಞೂ ಹ್ಞೂ ಅಂದರೆ ಆ ಜನ ಎಲ್ಲಿ ವಾಸ ಮಾಡ್ತಿರ್ತಾರೆ ಆ ಸಾರ್ವಜನಿಕರಿಗೆ ಅರ್ಥವಾಗುವಂಥ ಭಾಷೆನಲ್ಲೇ ಇರುತ್ತೆ ಅದು, ಅವರು ಬಳಸುವಂಥ ಭಾಷೆನಲ್ಲೇ ಈ ಎಲ್ಲ ಪಬ್ಲಿಕೇಶನ್ಸ್ಗಳಿರುತ್ತೆ.
ಹೌದು ಹೌದು.
ಓಕೆ.
ಸೊ ಇದು ಈಗಾಗಲೇ I think ನಮಗೆ ಡಿಸ್ಟ್ರಿಬ್ಯೂಷನ್ ಮಾಡೋದಕ್ಕೆಲ್ಲ ಸಿದ್ಧತೆ ಮಾಡಿಕೊಂಡಿದ್ದೀವಿ. BLOs ಮೂಲಕ ಅದನ್ನು ತಲುಪ್ತೀವಿ ಮನೆ ಮನೆಗೂ. ಸೊ ಅದಕ್ಕೋಸ್ಕರ ನಾವು ಸಾರ್ವಜನಿಕರಲ್ಲಿ ವಿನಂತಿ ಮಾಡೋದೇನೆಂದರೆ, ವಿಶೇಷವಾಗಿ ಬೆಂಗಳೂರಂಥ ಪ್ರದೇಶಗಳಲ್ಲಿ ಕೆಲವು ಬಾರಿ ಏನು ಹೇಳ್ತಾರೆ, ನಮಗೆ ಈ ರೀತಿ ತಲುಪಿಲ್ಲ, ವೋಟರ್ ಸ್ಲಿಪ್ ತಲುಪಿಲ್ಲ ನಮ್ಮ ಮನೆಗೆ, ಅಥವಾ voter ಕಾರ್ಡ್ ತಲುಪಿಲ್ಲ ಅಂತ.
ಹ್ಞೂ
ಸೊ ನಾವು ನಮ್ಮ ಎಲ್ಲ ಬೂತ್ ಮಟ್ಟದ ಅಧಿಕಾರಿಗಳ ಹೆಸರುಗಳು ಮತ್ತು ಅವರ ಫೋನ್ ನಂಬರ್ಸ್ ಕೂಡ ನಮ್ಮ ವೆಬ್ಸೈಟ್ಗಳಲ್ಲಿ ಕೂಡ ಇರುತ್ತದೆ.
ಹ್ಞೂ
ಮತ್ತು ನಾವು ಈಗಾಗಲೇ ಹೇಳಿದಂತೆ 1950 ಅಂತ ನಂಬರ್ ಕೊಟ್ಟಿದ್ದೀವಿ. ಸೊ ಅದಕ್ಕೂ ಕೂಡ ಕರೆ ಮಾಡ್ಬೋದು.
ಹ್ಞೂ
ಯಾರ್ದಾದರೂ ನಮಗೆ ವೋಟರ್ ಸ್ಲಿಪ್ ಬಂದಿಲ್ಲ, ಯಾಕೆ ಬಂದಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಸಾರ್ವಜನಿಕರು ಅವರನ್ನು ಪ್ರಶ್ನಿಸಬಹುದು, ಈ ರೀತಿ ಎಲ್ಲ ಅದನ್ನು ನನಗೆ ತಲುಪಿಲ್ಲ ಅನ್ನೋದ್ರ ಬಗ್ಗೆ.
ಓಕೆ.
ಇದನ್ನೆಲ್ಲ ಕೂಡ ನಾನು ಅದಕ್ಕೋಸ್ಕರ ಹೇಳ್ತಾರೆ, ಇದು voter ಹೆಲ್ಪ್ಲೈನ್ ಆ್ಯಪ್ ಇರ್ಬೋದು, ಈ 1950 ಇರ್ಬೋದು, ಇದನ್ನು ಬಳಕೆ ಮಾಡಿಕೊಂಡು ನಮ್ಮದು ಏನು ನಮಗೆ ರೀಚ್ ಆಗಬೇಕಲ್ಲ ಅದನ್ನು ವ್ಯವಸ್ಥಿತವಾಗಿ ರೀಚ್ ಆಗುವ ನಿಟ್ಟಿನಲ್ಲಿ ಮಾಡ್ಕೋಬಹುದು ಮುಖ್ಯವಾಗಿ.
ಹ್ಞೂ ಕೆಳಗಡೆ ಗಮನಿಸಬೇಕು, 1950 ಇದೆಯಲ್ಲ, ಈ ಒಂದು ಹೆಲ್ಪ್ಲೈನ್ ಭಾಳ ಇಂಪಾರ್ಟೆಂಟ್ ಆದಂಥ ಹೆಲ್ಪ್ಲೈನ್. ಅದು ಜೊತೆಗೆ ವಿಶೇಷವಾಗಿ 1950 ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಭಾರತ ಚುನಾವಣಾ ಆಯೋಗ ಸ್ಥಾಪನಾ ವರ್ಷ, ಹೀಗಾಗಿ 1950 ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಆದಂಥ ಒಂದು ಸಂಖ್ಯೆ ನಮ್ಮ ಭಾರತೀಯ ಪ್ರಜಾಪ್ರಭುತ್ವದ ಸಂದರ್ಭದಲ್ಲಿ. ಸರ್, ಈಗ ಸ್ವೀಪ್ ಆ್ಯಕ್ಟಿವಿಟೀಸಲ್ಲಿ ಬಹಳ ಮುಖ್ಯವಾಗಿ EVM ಮತ್ತು VVPATಗಳನ್ನು ಯಾವ ಥರ ಬಳಸಬೇಕು, ಹೇಗೆ ಬಳಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾರ್ಗದರ್ಶನ ಮಾಡುವಂಥ ಸಂದರ್ಭದಲ್ಲಿ ಪ್ರಮುಖವಾದಂಥ ಒಂದು ಹೆಜ್ಜೆಗಳನ್ನು ಇಡುತ್ತೆ ಸ್ವೀಪ್ ಆ್ಯಕ್ಟಿವಿಟೀಸ್.
ಹೌದು.
ಅದನ್ನು ಯಾವ ಥರ ನಮ್ಮ ಯುವ ಮತದಾರರಿಗಾಗಿರ್ಬೋದು ಅಥವಾ ಗ್ರಾಮೀಣ ಜನತೆಗೆ ಯಾವ ಥರ ತಲುಪಿಸ್ತಾ ಇದ್ದೀರಿ ಸರ್?
EVM ಅಂದರೆ electronic voting machine. Electronic voting machine ಮೊದಲನೇದಾಗಿ ಭಾಳ ಸದೃಢ ಮಷಿನ್. ಇದು ಹ್ಯಾಕ್ ಮಾಡಲಿಕ್ಕೆ ಬರೋದಿಲ್ಲ, ಯಾಕಂದರೆ ಇದಕ್ಕೆ ನೆಟ್ವರ್ಕಿಂಗ್ ಇಲ್ಲ. ಇದಕ್ಕೆ BSNL ಆಗಲಿ ಯಾವುದು ನೆಟ್ವರ್ಕ್ ಇಲ್ಲ. ಇದು ಸ್ಟ್ಯಾಂಡ್ ಅಲೋನ್ ಮಷಿನ್, ಅದಕ್ಕೆ ಬ್ಲೂಟೂತು ಇಲ್ಲ. ಸೊ ಅದರಿಂದ ಹ್ಯಾಕ್ ಮಾಡಲಿಕ್ಕೆ ಆಗೋದಿಲ್ಲ. ಆಮೇಲೆ ಈ ಮಷೀನ್ ಮೂಲಕ ನಾವು ಮಾಡಿದಾಗ ನಾವು ಬ್ಯಾಲೆಟ್ ಪೇಪರ್ ಯೂಸ್ ಮಾಡೋದು ಅವಶ್ಯಕತೆ ಇಲ್ಲ. ಕಾಗದ ಕೂಡ ಉಪಯೋಗ ಕಡಿಮೆ ಆಗ್ತದೆ, ಪರಿಸರ ಮತ್ತು ನಿಸರ್ಗ ಕೂಡ ಅನುಕೂಲ ಆಗ್ತದೆ. ಮೂರನೇದು, ಇದನ್ನು ಇಷ್ಟು ಮತದಾರರಿರುವ, ಅಂದರೆ ನಮ್ಮ ರಾಜ್ಯದಲ್ಲಿ ಸುಮಾರು 5.5 ಕೋಟಿ ಮತದಾರರು, ರಾಷ್ಟ್ರದಲ್ಲಿ ನೋಡಿದರೆ 96 ಕೋಟಿ ಮತದಾರರಿಗೆ ಉಪಯುಕ್ತವಾದಂಥ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್.
ಹ್ಞೂ ಹ್ಞೂ
ಈಗಾಗಲೇ ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಹುಶಃ 2002ರಿಂದಲೇ ನಮ್ಮ ರಾಜ್ಯದಲ್ಲಿ ಉಪಯೋಗದಲ್ಲೇ ಇದೆ. ಬಹುಶಃ ನೂತನ ಯುವ ಮತದಾರರು ಬಿಟ್ಟರೆ ಬಹುಶಃ ಬಾಕಿ ಎಲ್ಲ ಮತದಾರರು ಇದೇ ಮಷಿನ್ ಮೂಲಕ ಮತ ಕೂಡ ಚಲಾಯಿಸಿದ್ದಾರೆ. ಈ ಮತ ನಾವು ಯಾರಿಗೆ ಚಲಾಯಿಸಿದೀವಿ ಅಂತ ನೋಡಲಿಕ್ಕೆ ಕೂಡ ಅದಕ್ಕೆ ಒಂದು VVPAT ಅಂತೆ, voter verifiable audit paper audit trail. So ಮತ ಚಲಾಯಿಸಿದ ತಕ್ಷಣ ಆ ಪಕ್ಕದಲ್ಲಿ ನೋಡಿದರೆ ಒಂದು ಕಾಗದ ಬೀಳ್ತದೆ, ಒಂದು 5 ಸೆಕೆಂಡ್ ಇರ್ತದೆ.
ಹ್ಞೂ
ಅದು ನೀವು ನೋಡಿದ ಮೇಲೆ ಅದು ಬೀಳ್ತದೆ. ಸೊ ಅದು ನೀವು ಯಾವ ಚಿಹ್ನೆಗೆ ಮತ ಹಾಕಿದ್ದೀರೋ ಅದನ್ನು ನೀವು ಅಲ್ಲಿ ನೋಡಿ ಖಾತ್ರಿ ಪಡಿಸ್ಕೊಳ್ಬೋದು.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅಂದರೆ ಅದು ಪಾರದರ್ಶಕ ಇದೆ, ಎಫಿಷಿಯೆಂಟ್ ಆಗಿದೆ, ಬೇಗನೆ ರಿಸಲ್ಟ್ ಕೂಡ ಕೊಡ್ತದೆ.
ಹ್ಞೂ
ಸೊ ಇದು ನಮ್ಮ ಚುನಾವಣೆಗೆ ಬಹಳ ಉಪಯುಕ್ತ ಆಗಿದೆ ಅಂತ ಹೇಳ್ಬೋದು. ಇದರ ಬಗ್ಗೆ ನಾವು ಆಯಾ ಕಚೇರಿಗಳಲ್ಲಿ, ಅಂದರೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಅಸಿಸ್ಟೆಂಟ್ ಕಮಿಷನರ್ ಕಚೇರಿಯಲ್ಲಿ, ತಹಸೀಲ್ದಾರ್ ಕಚೇರಿಯಲ್ಲಿ ಡೆಮಾನ್ಸ್ಟ್ರೇಷನ್ ಮಾಡಲಿಕ್ಕೆ ಅಲ್ಲಿ ಸುಮಾರು 2 ತಿಂಗಳು ಇಟ್ಟಿದ್ವಿ.
ಓಕೆ.
ಅದಲ್ಲದೆ ಈ EVMಸನ್ನು ಆಯಾ ಮತಗಟ್ಟೆ ಕೇಂದ್ರಕ್ಕೆ ತಗೊಂಡು ಹೋಗಿದ್ವಿ. ಎಲ್ಲಿ ಬಹಳ ಸಂಖ್ಯೆಯಲ್ಲಿ ಜನ ಸೇರ್ತಾರೆ ಅಲ್ಲಿ ಕೂಡ ನಾವು ಡೆಮಾನ್ಸ್ಟ್ರೇಷನ್ ಮಾಡಿದ್ವಿ. ಜನರಿಗೆ ಅವರೇ ಮುಟ್ಟಿ ಮತ ಚಲಾಯಿಸ್ಲಿಕ್ಕೆ ಕೂಡ ಅಲ್ಲಿ ಅವಕಾಶ ಮಾಡಿಕೊಟ್ಟಿದ್ವಿ. ಇದರಿಂದ ಅವರಲ್ಲಿ ಕಾನ್ಫಿಡೆನ್ಸ್, ವಿಶ್ವಾಸ EVMದಲ್ಲಿ ಇದೆ ಅಂತ ಖಾತ್ರಿಯಾಗಿದೆ ಅಂತ ಹೇಳ್ಬೋದು ಆಗಿದೆ.
ಓಕೆ. ಒಂದು ರಿಹರ್ಸಲ್ ಕೂಡ ನಡೆದಂಗಾಗತ್ತೆ. ಓಕೆ.
ಆಮೇಲೆ EVM ಯಾವಾಗಲೂ ನಾವು ಮುಟ್ಟಿದಾಗ, ಸ್ಟೋರೇಜ್ದಿಂದ ತೆಗೆದಾಗ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ತಗೊಂಡು ಹೋಗಬೇಕಾದ್ರೆ ಆಯಾ ರಾಜಕೀಯ ಪಕ್ಷಗಳ ರೆಪ್ರೆಸೆಂಟೇಟಿವ್ಸ್ ಮೂಲಕ, election ನಡೆದಿರೋ ಕ್ಯಾಂಡಿಡೇಟ್ಸ್ ಸಮಕ್ಷಮ ಅಥವಾ ಕ್ಯಾಂಡಿಡೇಟ್ಸ್ ಏಜೆಂಟ್ಸ್ ಸಮಕ್ಷಮನೇ ಇದನ್ನು ಉಪಯೋಗ ಮಾಡ್ತೀವಿ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ.
ಅದಲ್ಲದೆ ನಾವು ಮೂನೇ ಮಾಡಲ್ಲ. So it is very very ಪಾರದರ್ಶಕ ಮತ್ತು ಎಫಿಷಿಯೆಂಟ್ ಅಂತ ಹೇಳ್ಬೋದು.
ಸೊ ಯಾವ ರೀತಿಯಲ್ಲೂ ಕೂಡ ಅಪನಂಬಿಕೆ ಇಟ್ಕೊಳ್ಬೇಕಂತ ಪ್ರಮೇಯ ಇಲ್ಲ ಅಂತ ತಾವು ಹೇಳ್ತಿದ್ದೀರಿ.
100%.
ಇದ್ರ ಜೊತೆಗೆ ನಮ್ಮ ಮತಕೇಂದ್ರಗಳಲ್ಲಿ ಕೆಲಸ ನಿರ್ವಹಿಸುವಂಥ ಸಿಬ್ಬಂದಿ ಅವರ ಸ್ಪಂದನೆ ಕೂಡ ಬಹಳ ಮುಖ್ಯ ಆಗುತ್ತೆ. ಸೊ ಅಲ್ಲಿ ಮತಕೇಂದ್ರಗಳಲ್ಲಿ ನಿರ್ವಹಿಸುವಂತಹ ಸಿಬ್ಬಂದಿಗಳಿಗೆ ಯಾವ ಥರದ ತಯಾರಿಯನ್ನು ತಾವು ಕೊಟ್ಟಿದ್ದೀರಿ, ಪೂರ್ವಭಾವಿಯಾಗಿ ಸಿದ್ಧತೆಗಳನ್ನು ಯಾವ ಥರ ಮಾಡ್ಕೊಳ್ತಾ ಇದ್ದೀರಿ?
ಮುಖ್ಯವಾಗಿ ಈಗ ಚುನಾವಣೆ ನಡೆಸಬೇಕಂದ್ರೆ ನಮ್ಮ ಈ ಚುನಾವಣಾ ಯಂತ್ರಾಂಗ ಅಂತ ನಾವೇನು ಕರಿತೀವಲ್ಲ, ಚುನಾವಣಾ ಯಂತ್ರಾಂಗಲ್ಲಿ ಬೇರೆ ಬೇರೆ ಹಂತದಲ್ಲಿ ಸುಮಾರು ರೀತಿಯ ಅಧಿಕಾರಿಗಳು, ಸುಮಾರು ರೀತಿಯ ಸಿಬ್ಬಂದಿ ಎಲ್ಲ ಇರ್ತಾರೆ.
ಹ್ಞೂ
ಅದರಲ್ಲಿ ಪ್ರಮುಖವಾದ ಸಿಬ್ಬಂದಿ ಅಂದರೆ ಮತದಾನದ ದಿವಸ ಯಾರು, ಫಾರ್ ಎಕ್ಸಾಂಪಲ್ ಈ ವಿದ್ಯುನ್ಮಾನ ಮತಯಂತ್ರಗಳಂತ ನಾವೇನು ಹೇಳ್ತೀವಲ್ಲ, ಅದರ ಮೂಲಕ ಮತದಾನವನ್ನು ಚಲಾಯಿಸುವ ನಿಟ್ಟಿನಲ್ಲಿ ಎಲ್ಲ ವ್ಯವಸ್ಥೆ ಮಾಡಬೇಕಂದ್ರೆ ಆ ಮತದಾನ ಸಿಬ್ಬಂದಿಗಳಿಗೆಲ್ಲ ಕೂಡ ಸುಮಾರು ಹಂತದಲ್ಲಿ ತರಬೇತಿ ಆಗಿರ್ತದೆ.
ಹ್ಞೂ
ಒಂದು ತರಬೇತಿ, ಇನ್ನೊಂದು ಆ ಸಿಬ್ಬಂದಿಗಳಿಗೂ ಕೂಡ ಯಾವ ಮತಗಟ್ಟೆ ಕೇಂದ್ರಕ್ಕೆ ತೆರಳಬೇಕು ಅನ್ನೋದ್ರ ಬಗ್ಗೆ ಕೂಡ ಸುಮಾರು ರ್ಯಾಂಡಮೈಸೇಷನ್ ಸ್ಟೆಪ್ಸ್ ಮೂಲಕ ಅವನ್ನೆಲ್ಲ ಮಾಡ್ತಾ ಇರ್ತೀವಿ.
ಓಕೆ.
ಸೊ ತರಬೇತಿಗಳು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಹಂತದಲ್ಲಿ ನಾವು ಮಾಡ್ತೀವಿ. ಈಗಾಗಲೇ ಕೆಲವು ಕಡೆ ಎಲ್ಲ ತರಬೇತಿಗಳು ಸ್ಟಾರ್ಟ್ ಆಗಿದೆ. ಅದಲ್ಲದೆ ನಮ್ಮ ಚುನಾವಣೆ ಮೆಷಿನರಿ ಅಂತ ಏನಿರ್ತಾರಲ್ಲ, ಫಾರ್ ಎಕ್ಸಾಂಪಲ್ ಸೆಕ್ಟಾರ್ ಮೆಜಿಸ್ಟ್ರೇಟ್ಸ್ ಅಂತ ಇರ್ತಾರೆ, ಮತ್ತು ಫ್ಲೈಯಿಂಗ್ ಸ್ಕ್ವಾಡ್ಸು, SST teams ಅಂತ ಸುಮಾರು ತಂಡಗಳಿರ್ತವೆ. ಪ್ರತಿಯೊಂದು ತಂಡ ಕೂಡ ಅಂದರೆ ಚುನಾವಣಾ ಪ್ರಕ್ರಿಯೆಯಲ್ಲಿ ಎಲ್ಲ ಹಂತದಲ್ಲಿ ಇರುವ ಎಲ್ಲ ಸಿಬ್ಬಂದಿ ಅಧಿಕಾರಿಗಳು ಕೂಡ ಡಿಫ್ರೆಂಟ್ ಹಂತದಲ್ಲಿ ತರಬೇತಿಗಳೆಲ್ಲ ಆಗುತ್ತದೆ.
ಹ್ಞೂ.
ಅದಕ್ಕೋಸ್ಕರನೇ ಇದು ತುಂಬ ಚೆನ್ನಾಗಿ ಎಲ್ಲ ನಿರ್ವಹಿಸುವ ನಿಟ್ಟಿನಲ್ಲಿ ಆಗುತ್ತದೆ. ಇನ್ನೊಂದು ನಾವು ಕೇಳ್ತಾ ಇರೋದು ಮುಖ್ಯವಾಗಿ ಮತಗಟ್ಟೆ ಕೇಂದ್ರಗಳಲ್ಲಿ ಹೇಗೆ ಸಿದ್ಧತೆ ಆಗಬೇಕು.
ಹೌದು. ಹ್ಞೂ.
ಮತಗಟ್ಟೆ ಕೇಂದ್ರಗಳಲ್ಲಿ ಯಾಕಂದರೆ ಮತದಾನ ನಡೆಯುವಂಥ ಒಂದು ಪ್ರಮುಖವಾದ ಸ್ಥಳ ಅದು.
ಹೌದು.
ಸೊ ಮತಗಟ್ಟೆ ಕೇಂದ್ರಗಳಲ್ಲಿ ಎಲ್ಲ ರೀತಿಯ ಸೌಲಭ್ಯ ಆಗುವ ನಿಟ್ಟಿನಲ್ಲಿ ನಾವು ಈಗಾಗಲೇ ವ್ಯವಸ್ಥೆ ಮಾಡಿದ್ದೆವು. ಮುಖ್ಯವಾಗಿ ಆ ಒಂದು ಮತಗಟ್ಟೆ ಕೇಂದ್ರದಲ್ಲಿ ನಾವು ಸಾರ್ವಜನಿಕರು ಮತದಾನ ಹಕ್ಕನ್ನು ಚಲಾಯಿಸಬೇಕು ಹೋಗಬೇಕಂದ್ರೆ ಏನು ಪ್ರಮುಖವಾದ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಇರಬೇಕಾಗುತ್ತದೆ, ಅದನ್ನೆಲ್ಲ ಕೂಡ ವ್ಯವಸ್ಥಿತವಾಗಿ ಮಾಡೋ ರೀತಿಯಲ್ಲಿ ಮಾಡ್ತಾ ಇದ್ವಿ. ರ್ಯಾಂಪ್ ಇರ್ಬೋದು, ಕುಡಿಯುವ ನೀರಿರ್ಬೋದು, ಶೌಚಾಲಯಗಳಿರ್ಬೋದು, ಅಲ್ಲಿ ಸಾರ್ವಜನಿಕರಿಗೆ ವೆಯ್ಟಿಂಗ್ ಮಾಡೋದಕ್ಕೆ ಒಂದು ಬೇಸಿಕ್ ವೆಯ್ಟಿಂಗ್ ರೂಮು ಅಥವಾ ಶೇಡು ಇರುವ ನಿಟ್ಟಿನಲ್ಲಿ ಆ ಥರ ವ್ಯವಸ್ಥೆ ಎಲ್ಲ ಮಾಡುವುದು. ಕೆಲವು ಬಾರಿ ನಮ್ಮ ದಿವ್ಯಾಂಗ ಮತದಾರರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಸಂಬಂಧಪಟ್ಟವಾಗಿ ಏನೇನು ಸೌಲಭ್ಯಗಳು ಬೇಕಾಗುತ್ತದೆ ಅಂತಕ್ಕೆ ಸಂಬಂಧಪಟ್ಟವಾಗಿ ವಿಶೇಷ ವ್ಯವಸ್ಥೆ ಕಲ್ಪಿಸುವುದು. ಸೊ ಈ ರೀತಿಯೆಲ್ಲ ನಾವು ಮತಗಟ್ಟೆ ಕೇಂದ್ರಗಳಲ್ಲಿ ಮಾಡಿಕೊಂಡಿದ್ವಿ. ಸೊ ಇದಲ್ಲದೆ ಕೆಲವು ವಿಶೇಷವಾಗಿ ಕೆಲವು ಮತಗಟ್ಟೆ ಕೇಂದ್ರಗಳಲ್ಲಿ ಈ ಕ್ಯೂ ಸಂಬಂಧಪಟ್ಟವಾಗಿ ಸುಮಾರು ಸಮಸ್ಯೆಗಳೆಲ್ಲ ಆಗ್ತಾ ಇರ್ತದೆ.
ಹೌದು.
ಕ್ಯೂ ಸಂಬಂಧಪಟ್ಟವಾಗಿ ನಾವು ವಿಶೇಷವಾಗಿ ಹೇಳುವುದೇನೆಂದರೆ ಮಹಿಳೆಯರಿಗೆ ಸ್ಪೆಷಲಾಗಿ ಒಂದು ಕ್ಯೂ ಇರುತ್ತದೆ, ಮತ್ತು ಪುರುಷರಿಗೂ ಕೂಡ ಇರುತ್ತದೆ. ಇದಲ್ಲದೆ ನಮ್ಮದು ಯಾರು ಈ ಹಿರಿಯ ನಾಗರಿಕರಿರ್ಬೋದು ಮತ್ತು ದಿವ್ಯಾಂಗ ಮತದಾರರಿರ್ತಾರೆ, ವಿಶೇಷ ಜನ ಇರ್ತಾರೆ, ಅವರಿಗೆ ಸ್ಪೆಷಲಾಗಿ ಏನೂ ಇರುವುದಿಲ್ಲ. ಅವರು ಯಾವಾಗಲೂ ಕೂಡ ಅವ್ರನ್ನ ಅಲೋ ಮಾಡುವ ನಿಟ್ಟಿನಲ್ಲಿ ನಾವು ಮಾಡ್ತೀವಿ. ಅವರಿಗೆ ಸ್ಪೆಷಲ್ ಎಂಟ್ರಿ ಕೂಡ ಆಗುತ್ತದೆ.
ಓಕೆ.
ಇದಲ್ಲದೆ ವಿಶೇಷವಾಗಿ ಕೆಲವು ಮತಗಟ್ಟೆ ಕೇಂದ್ರಗಳನ್ನು ನಾವು ಮಾದರಿ ಮತಗಟ್ಟೆ ಕೇಂದ್ರಗಳನ್ನೋ ರೀತಿಯಲ್ಲೂ ಕೂಡ ನಾವು ಮಾಡ್ತೀವಿ.
ಹ್ಞೂ. ಓಕೆ.
ಮಾದರಿ ಅನ್ನುವುದು ಯಾವ ರೀತಿಯಲ್ಲಿ ಅಂದರೆ ಒಂದು ಕೆಲವು ರೀತಿಯಲ್ಲಿ ಅದನ್ನು ವಿಶೇಷ ಆಹ್ವಾನ ಆಗುವ ನಿಟ್ಟಿನಲ್ಲಿ ಅಲ್ಲಿ ಎಲ್ಲ ಮತಗಟ್ಟೆ ಕೇಂದ್ರಗಳಲ್ಲಿ ಕನಿಷ್ಠ ಮೂಲಭೂತ ಸೌಲಭ್ಯಗಳು, ಬೇಸಿಕ್ ಎಮ್ಯುನಿಟೀಸ್ ಎಲ್ಲ ಮಾಡ್ತೀವಿ.
ಹ್ಞೂ. ಹ್ಞೂ.
ಬಟ್ ಆದರೆ ಇನ್ನೂ ವಿಶೇಷವಾದ ರೀತಿಯಲ್ಲಿ ಅಲಂಕಾರ ಮಾಡುವುದು ಅಥವಾ ವಿಶೇಷವಾದ ರೀತಿಯಲ್ಲಿ ಆಹ್ವಾನ ಮಾಡೋದು. ಉದಾಹರಣೆಗೆ ಹೇಳಬೇಕಂದ್ರೆ ನಾವು ಕೆಲವು ಮತಗಟ್ಟೆ ಕೇಂದ್ರಗಳಲ್ಲಿ ಮಹಿಳೆಯರಿಂದನೇ ನಡೆಸಲ್ಪಟ್ಟುವಂಥ ಒಂದು ಕೆಲವು ಮತಗಟ್ಟೆಗಳನ್ನು ನಾವು ಮಾಡ್ತೀವಿ. ಅದು ವಿಶೇಷವಾಗಿ ಮಹಿಳಾ ಮತದಾರರಿಗೆ ಒಂದು ಸ್ಫೂರ್ತಿ ಆಗಲಿ ಅನ್ನೋ ರೀತಿಯಲ್ಲಿ ಒಂದು ರೀತಿಯಲ್ಲಿ ಮಾಡ್ತೀವಿ.
ಹ್ಞೂ. ಓಕೆ.
ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ನಾವು ಇಷ್ಟು ಮತಗಟ್ಟೆ ಕೇಂದ್ರಗಳನ್ನ ಆ ರೀತಿ ಮಾಡ್ತೀವಿ.
ಹ್ಞೂ ಹ್ಞೂ
ಕೆಲವೊಂದು ಮತಗಟ್ಟೆ ಕೇಂದ್ರಗಳು ವಿಶೇಷವಾಗಿ ನಾವು ದಿವ್ಯಾಂಗ ಮತದಾರರಿಗೋಸ್ಕರ ಅನ್ನೋದಂತ ಅವರಿಗೆ ಏನೇನು ಸೌಲಭ್ಯಗಳಿಗೂ ಅದನ್ನು ಮಾಡುವುದು. ಅದಲ್ಲದೆ ಅಲ್ಲಿ ಕೆಲಸ ಮಾಡ್ತಾ ಇರುವಂಥ ನಮ್ಮ ಸಿಬ್ಬಂದಿ ಕೂಡ ವಿಶೇಷವಾಗಿ ವಿಶೇಷ ಚೇತನರು ಅಥವಾ ದಿವ್ಯಾಂಗ ಸಿಬ್ಬಂದಿ ಮೂಲಕ ನಡೆಸಲ್ಪಟ್ಟುವಂಥ ಕೆಲವು ಮತಗಟ್ಟೆಗಳು ಮಾಡ್ತೀವಿ. ಸೊ ಅದು ಒಂದು ರೀತಿಯಲ್ಲಿ ಒಂದು ಇನ್ಸ್ಪಿರೇಷನ್ ಆಗುವ ರೀತಿಯಲ್ಲಿ ಇರ್ತದೆ.
ಹ್ಞೂ ಹ್ಞೂ. ಪಿಂಕ್ ಬೂತ್ ಅಂತ ಕರಿತೀವಿ ಅವನ್ನ.
ಇನ್ನೊಂದು ವಿಶೇಷವಾಗಿ ಮಾಡುವುದು ಯುವ ಮತದಾರರಿಗೆ ವಿಶೇಷವಾದ ರೀತಿಯಲ್ಲಿ ಆಗುವ ನಿಟ್ಟಿನಲ್ಲಿ ವಿಶೇಷವಾಗಿ ನಮ್ಮ ಸಿಬ್ಬಂದಿ ಯಾರು ಇರ್ತಾರಲ್ಲ, ಯುವ ಸಿಬ್ಬಂದಿ ಮೂಲಕನೇ ನಡೆಸಲ್ಪಟ್ಟುವಂಥ ಮತಗಟ್ಟೆ ಕೇಂದ್ರಗಳು ಮಾಡ್ತೀವಿ.
ಓಕೆ. ಹ್ಞೂ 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 ಹ್ಞೂ
ಅದಲ್ಲದೆ ನಮ್ಮ ಸಂಸ್ಕೃತಿಯನ್ನು ಅಲ್ಲಲ್ಲಿ ಸಾಂಸ್ಕೃತಿಕ ಪ್ರತಿಬಿಂಬಿಸುವ ನಿಟ್ಟಿನಲ್ಲಿ, ಲೋಕಲ್ ಕಲ್ಚರ್ ಪ್ರತಿಬಿಂಬಿಸುವ ನಿಟ್ಟಿನಲ್ಲಿ ಕೂಡ ಕೆಲವು ಮತಗಟ್ಟೆಗಳು ಇದೆಲ್ಲ ಏನಂದರೆ ಒಟ್ಟಾರೆ ನಮ್ಮ ಆವತ್ತಿನ ದಿವಸ, ಆ ಮತದಾನ ದಿವಸ ಒಂದು ಹಬ್ಬದ ವಾತಾವರಣ ಆಗಬೇಕು, ಅಲ್ಲಿ ಸಂಭ್ರಮ ರೀತಿಯಲ್ಲಿ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಪ್ರಜಾಪ್ರಭುತ್ವಕ್ಕೆ ಒಂದು ದೊಡ್ಡ ಒಂದು ದಿವಸ ಆಗಿರುವುದರಿಂದ, ಅದನ್ನು ಪ್ರಜಾಪ್ರಭುತ್ವದ ಹಬ್ಬ ಆಗಿರುವುದರಿಂದ ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಕೂಡ ನಾವು ವ್ಯವಸ್ಥೆ ಮಾಡ್ತಾ ಇರ್ತೇವೆ.
ಹ್ಞೂ ಭಾಳ ಸಂತೋಷ ಸರ್. ಈಗ ತಾವು ಮತದಾರರಿಗೆ ಏನೇನು ಸೌಲಭ್ಯಗಳಿದೆ ಅನ್ನೋದ್ರ ಬಗ್ಗೆ ತಾವು ಹೇಳಿದ್ರಿ. ಆದರೆ ಇಷ್ಟು ದೊಡ್ಡ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂಥವ್ರು ಸರ್ಕಾರಿ ಸಿಬ್ಬಂದಿಗಳು. ಸೊ ಆ ಥರದ ಸಿಬ್ಬಂದಿಗಳನ್ನು ನೀವು ಹಾಕಿದಾಗ ಅವರಿಗೆ ಏನು ಅಲ್ಲಿ ಸೌಲಭ್ಯಗಳನ್ನು ನೀವು ಕಲ್ಪಿಸ್ಕೊಟ್ಟಿದ್ದೀರಿ? ಯಾಕೆಂದರೆ ಅನೇಕ ಸಿಬ್ಬಂದಿಗಳು ಹೇಳೋದನ್ನು ಕೇಳಿದ್ದೀವಿ, ಅಲ್ಲಿ ಕೆಲವೊಂದು ನ್ಯೂನತೆಗಳಿದ್ವು, ಅದು ಸ್ವಲ್ಪ ಕಷ್ಟ ಆಯಿತು ನಮಗೆ ಅಲ್ಲಿ ಮಾಡುವಂಥದ್ದನ್ನಂತ ನಾವು ಕೇಳಿದ್ವಿ. ಅವರಿಗೆ ಯಾವ ಥರದ ವಿಶೇಷವಾದಂಥ ಏನಾದ್ರು ಸೌಲಭ್ಯಗಳಿದೆಯಾ?
ವಿಶೇಷವಾದ ರೀತಿಯಲ್ಲಿ ನಮ್ಮ ಸಿಬ್ಬಂದಿ, ಯಾಕಂದರೆ ಇಡೀ ಪ್ರಕ್ರಿಯೆಯನ್ನು ಸಜಾವಾಗಿ ಮಾಡಬೇಕಂದ್ರೆ ನಮ್ಮ ಸಿಬ್ಬಂದಿನೇ ಪ್ರಮುಖ ಆ್ಯಕ್ಚುಲಿ.
ಹೌದು.
ಆ ಸಿಬ್ಬಂದಿ ಮತಗಟ್ಟೆ ಕೇಂದ್ರಗಳಿಗೆ ಒಂದಿನ ದಿವಸ ಮುಂಚಿತವಾಗಿಯೇ ಹೋಗಿ ಅಲ್ಲಿ ಅವರು ಎಲ್ಲ ವ್ಯವಸ್ಥೆ ಮಾಡ್ತಾರೆ.
ಹ್ಞೂ
ಮತದಾನ ದಿವಸ ಬೆಳಗ್ಗಿಂದನೇ ಎಲ್ಲ ಕಾರ್ಯಕ್ರಮಗಳೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಹೇಳುವ ರೀತಿಯಲ್ಲಿ ಪ್ರತಿಯೊಬ್ಬ ಮತಗಟ್ಟೆ ಕೇಂದ್ರದಲ್ಲಿ ಕೂಡ ಅವರಿಗೆ ಬೇಕಾಗಿರುವಂಥ ಕನಿಷ್ಠ ಮೂಲಭೂತ ಸೌಲಭ್ಯಗಳಾಗುವ ನಿಟ್ಟಿನಲ್ಲಿ ಎಲ್ಲ ವ್ಯವಸ್ಥೆ ಆಗಿದೆ.
ಹ್ಞೂ
ಇನ್ಸ್ಪೆಕ್ಷನ್ಸ್ ಕೂಡ ಮಾಡಿಸಿದ್ದೀವಿ.
ಹ್ಞೂ
ನಮಗೆ ಒಳ್ಳೆಯ ಪ್ರತಿಕ್ರಿಯೆ ಕೂಡ ಬಂದಿದೆ, ಯಾಕಂದರೆ ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಆಗಿದೆ ಅನ್ನೋ ನಿಟ್ಟಿನಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಆಗ್ತಾ ಇದೆ.
ಹ್ಞೂ ಹ್ಞೂ ಇದುವರೆಗೆ ಕೂರ್ಮಾರಾವ್ ಅವರು ಹಾಗೂ PS ವಸ್ತ್ರದವರು ಚುನಾವಣಾ ತಯಾರಿ ಹಾಗೂ ತರಬೇತಿಯನ್ನು ಕುರಿತು ಸಾಕಷ್ಟು ಮಾಹಿತಿಗಳನ್ನು ಮಾಡಿಕೊಟ್ಟಿದ್ದಾರೆ. ಮತ್ತೆ ಇವರೊಂದಿಗೆ ಸಂದರ್ಶನವನ್ನು ನಾಳೆ ಮುಂದುವರಿಸೋಣ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ.